ಕಮಲದಳದ ಅಸಲಿ ರಣತಂತ್ರ ರಿವೀಲ್. ಸಂಕ್ರಾಂತಿ ನಂತರ ಕಮಲ-ದಳ ಬಿಗ್ ಬ್ರೇಕಿಂಗ್. ದಳಕ್ಕೆ ಲಡ್ಡು, ಜೆಡಿಎಸ್ ಭದ್ರಕೋಟೆ ಕಲಾಸ್. ಕುಮಾರಣ್ಣ ಹಳ್ಳಕ್ಕೆ ಸಿದ್ದಣ್ಣ ಕಿಲಕಿಲ. ಲೋಕಸಭಾ ಚುನಾವಣೆಗೆ ಇನ್ನು ಕೇವಲ 3 ತಿಂಗಳು ಬಾಕಿ ಇದೆ. ಆದ್ರೆ ಈಗಾಗಲೇ ಬಿಜೆಪಿ ಜೊತೆ ದೋಸ್ತಿ ಮಾಡಿಕೊಂಡಿರೋ ದಳಪತಿಗಳು ಮೋದಿ ಕಿ ಜೈ, ಬಿಜೆಪಿ ಕಿ ಜೈ ಅಂತಿದ್ದಾರೆ. ಆ ಮೂಲಕ ಬಿಜೆಪಿ ಗೆದ್ರೆ ತಾವು ಗೆದ್ದಂತೆಯೇ ಲೆಕ್ಕ ಅಂತ ಫೀಲ್ ಆಗ್ತಿದ್ದಾರೆ. ಜೊತೆಗೆ ನಮ್ಮ ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ನಮ್ಮ ಬದ್ಧ ಶತ್ರು ಕಾಂಗ್ರೆಸ್ನ ಎರಡು ಕಣ್ಣು ಹೋಗ್ಲೇಬೇಕು ಅನ್ನೋ ಜಿದ್ದಿಗೆ ಬಿದ್ದಂತಿದೆ. ಇತ್ತ ಕೇಂದ್ರ ಬಿಜೆಪಿಗರಿಗೆ ಕಬ್ಬಿಣದ ಕಡಲೆಯಾಗಿರೋ ಹಳೆ ಮೈಸೂರು ಭಾಗವನ್ನ ಕಬ್ಜಾ ಮಾಡೋಕೆ ಇದೊಂದು ಸುವರ್ಣ ಅವಕಾಶವಾಗಿ ಪರಿಣಮಿಸಿದೆ. ಹಾಗಾದ್ರೆ ದಳ ಭದ್ರಕೋಟೆಯನ್ನ ಕೊಳ್ಳೆ ಹೊಡೆಯೋಕೆ ಬಿಜೆಪಿ ಮಾಡಿರೋ ಆ ಮಾಸ್ಟರ್ ಪ್ಲಾನ್ ಏನು? ಕುಮಾರಣ್ಣನ ಬಾಯಿಗೆ ಲಡ್ಡು ಕೊಟ್ಟು ಜೆಡಿಎಸ್ ಭದ್ರಕೋಟೆಯನ್ನೇ ಕಲಾಸ್ ಮಾಡುತ್ತಾ ಬಿಜೆಪಿ. ಏನಿದು ಕುಮಾರಣ್ಣ ಹಳ್ಳಕ್ಕೆ ಸಿದ್ದಣ್ಣ ಕಿಲಕಿಲ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 2024ರ ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರ ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರ ಕಣ್ಣು ಕರ್ನಾಟಕದ ಮೇಲೆ ಬಿದ್ದಿದೆ. ಇಡೀ ದೇಶದಲ್ಲಿ ಅಸ್ತಿತ್ವ ಕಳೆದುಕೊಳ್ತಿರೋ ಕಾಂಗ್ರೆಸ್ಗೆ ಕರ್ನಾಟಕ ವಿಧಾನಸಭಾ ಚುನಾವಣೆಯ ದೊಡ್ಡ ಗೆಲುವು ಆಕ್ಸಿಜನ್ ಅನ್ನು ತಂದುಕೊಟ್ಟಿದೆ. ಅಷ್ಟೇ ಅಲ್ಲ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಅತಿ ಹೆಚ್ಚು ಎಂಪಿ ಸೀಟುಗಳನ್ನು ಗೆಲ್ಲಿಸಿಕೊಡಬಲ್ಲ ಏಕೈಕ ರಾಜ್ಯ ಕರ್ನಾಟಕ ಅನ್ನೋ ಭರವಸೆ ಮೂಡಿಸಿದೆ. ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆಶಿ ಜೋಡಿ ನಡೆಸುತ್ತಿರೋ ಆಪರೇಷನ್ ಹಸ್ತ, ಮೋದಿ ವಿರುದ್ಧ ಸಿದ್ದು ಮತ್ತು ಡಿಕೆಶಿ ನಡೆಸುತ್ತಿರೋ ವಾಗ್ದಾಳಿ, ಅದೇ ರೀತಿ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಖಂಡಿತ ಕೈ ಹಿಡಿಯುತ್ತವೆ ಅನ್ನೋದು ಎಐಸಿಸಿ ನಾಯಕರ ಲೆಕ್ಕಾಚಾರ. ಆದ್ರೆ ಬಿಜೆಪಿ ನಾಯಕರಿಗೆ ಮಾತ್ರ ಮೋದಿ ಅಲೆ ಮತ್ತು ರಾಮ ಮಂದಿರವೇ ಬ್ರಹ್ಮಾಸ್ತ್ರವಾಗಿ ಪರಿಣಮಿಸಿದೆ. ಈ ನಡುವೆ ಕಳೆದ ಕರ್ನಾಟಕ ವಿಧಾನಸಭಾ ಚುನಾವಣಾ ಸೋಲು ಮೋದಿ ನಿದ್ದೆಗೆಡಿಸಿದೆ. ವಿಧಾನಸಭಾ ಚುನಾವಣಾ ಪ್ರಚಾರಕ್ಕಾಗಿ ಮೋದಿ 28 ಸಲ ಓಡೋಡಿ ಬಂದ್ರು 120 ಸೀಟುಗಳಿದ್ದ ಬಿಜೆಪಿ 66 ಸೀಟುಗಳಿಗೆ ಕುಸಿದಿತ್ತು. ಹೀಗಾಗಿ ಎಂಪಿ ಎಲೆಕ್ಷನ್ ಅಲ್ಲಿ ಏನಾಗುತ್ತೋ ಏನೋ ಅನ್ನೋ ಆತಂಕ ಬಿಜೆಪಿ ನಾಯಕರನ್ನ ಕಾಡ್ತಿದೆ. ಇಂಥ ಒಂದು ಆತಂಕದಿಂದಾಗಿನೇ ಬಿಜೆಪಿ ಕಳೆದ ಸಲ ಒಂದು ಸೀಟು ಗೆದ್ದಿದ್ದ ಜೆಡಿಎಸ್ ಜೊತೆ ದೋಸ್ತಿ ಮಾಡಿಕೊಳ್ಳೋಕೆ ಪ್ರಮುಖ ಕಾರಣ. ಇನ್ನ ಈ ಸಲ ಕೇಂದ್ರದಲ್ಲಿ ಮತ್ತೆ ಬಿಜೆಪಿ ಅಧಿಕಾರ ಹಿಡಿಯಬೇಕು ಅಂದ್ರೆ ದಕ್ಷಿಣ ಭಾರತದಲ್ಲಿ ಕನಿಷ್ಠ 50 ಸೀಟುಗಳನ್ನಾದ್ರೂ ಬಿಜೆಪಿ ಗೆಲ್ಲಲೇಬೇಕು ಅನ್ನೋ ಟಾರ್ಗೆಟ್ ಹಾಕೊಂಡಿದೆ. ಅದರಲ್ಲಿ ಕರ್ನಾಟಕದಲ್ಲಿ 25 ಸೀಟುಗಳನ್ನ ಗೆಲ್ಲಬೇಕು ಅಂತ ಯೋಜಿಸಿದೆ. ಅದು ಸಾಧ್ಯವಾಗಬೇಕು ಅಂದ್ರೆ ಜೆಡಿಎಸ್ ಭದ್ರಕೋಟೆಯಂತೆ ಬಿಂಬಿತವಾಗಿರೋ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಸ್ಟ್ರಾಂಗ್ ಆಗಬೇಕು ಅನ್ನೋ ತಂತ್ರಗಾರಿಕೆ ಹೆಣೆಯುತ್ತಿದೆ. ಹೀಗಾಗಿ ದಳ ಜೊತೆ ದೋಸ್ತಿ ಮಾಡಿಕೊಂಡಿರೋ ಕೇಂದ್ರ ಬಿಜೆಪಿ ನಾಯಕರು ಸಂಕ್ರಾಂತಿ ನಂತರ ಮಾಜಿ ಸಿಎಂ HD Kumaraswamy ಅವರಿಗೆ ಗುಡ್ ನ್ಯೂಸ್ ಕೊಡೋಕೆ ಪ್ಲಾನ್ ಮಾಡಿದ್ದಾರೆ. ಹಾಗಾದ್ರೆ ಏನದು ಕುಮಾರಸ್ವಾಮಿಗೆ ಗುಡ್ ನ್ಯೂಸ್ ಅಂದ್ರ? ಅದು ಬೇರೆ ಯಾವುದು ಅಲ್ಲ, ಸಂಕ್ರಾಂತಿ ನಂತರ ಮತ್ತು ತಿಂಗಳಾಂತ್ಯದೊಳಗೆ ಕುಮಾರಸ್ವಾಮಿ ಅವರನ್ನ ಕೇಂದ್ರದ ಸಚಿವರನ್ನಾಗಿಸೋದು. ಹೌದು ವೀಕ್ಷಕರೇ, HD Kumaraswamy ಅವರನ್ನ ಸಡನ್ ಆಗಿ ಕೇಂದ್ರ ಮಂತ್ರಿ ಮಾಡಿದ್ರೆ ಹಳೆ ಮೈಸೂರು ಭಾಗದ ಲೆಕ್ಕಾಚಾರವೇ ಬದಲಾಗಿ ಹೋಗುತ್ತೆ. ಅಂದ್ರೆ ಜೆಡಿಎಸ್ ಮತ್ತು ಬಿಜೆಪಿಯ ತಳಮಟ್ಟದ ಕಾರ್ಯಕರ್ತರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಪರಸ್ಪರ ಮನಸ್ತಾಪ ಬಿಟ್ಟು ಬಿಜೆಪಿ ಮತ್ತು ಜೆಡಿಎಸ್ ದೋಸ್ತಿ ಅಭ್ಯರ್ಥಿಗಳು ಒಂದಾಗಿ ಕೆಲಸ ಮಾಡ್ತಾರೆ ಅನ್ನೋ ಲೆಕ್ಕಾಚಾರ ಬಿಜೆಪಿ ನಾಯಕರದ್ದು. ಇದರ ಒಂದು ಭಾಗವೆಂಬಂತೆ HD ದೇವೇಗೌಡರು ಮತ್ತು ಮೋದಿ ಜೊತೆಗಿನ ಬ್ಯಾನರ್ ಬಂಟಿಂಗ್ಗಳು ಹಳೆ ಮೈಸೂರು ಭಾಗದ ಅಲ್ಲಲ್ಲಿ ತಲೆ ಎತ್ತಿವೆ.
ಹಾಗಾದ್ರೆ ಲೋಕಸಭಾ ಚುನಾವಣೆಗೂ ಮೊದಲೇ ಕುಮಾರಸ್ವಾಮಿಗೆ ಕೇಂದ್ರದ ಮಂತ್ರಿ ಸ್ಥಾನ ಕೊಡೋದು ಹೇಗೆ? ಅವರು ಸಂಸತ್ನ ಸದಸ್ಯರಲ್ವಲ್ಲ ಅನ್ನೋ ಡೌಟ್ ನಿಮ್ಮನ್ನ ಕಾಡದೇ ಇರಲ್ಲ. ಆದ್ರೆ ಇದಕ್ಕೂ ಒಂದು ರೂಟ್ ಕಂಡುಹಿಡಿದಿದೆ ಬಿಜೆಪಿ. ಅದೇನಂದ್ರೆ ಸದ್ಯದಲ್ಲೇ ರಾಜ್ಯಸಭೆಯ ಕೆಲ ಸ್ಥಾನಗಳು ಖಾಲಿಯಾಗುತ್ತಿವೆ. ಅದರಲ್ಲೂ ಕೇಂದ್ರ ಕೃಷಿ ಸಚಿವ ನರೇಂದ್ರ ಸಿಂಗ್ ತೋಮರ್ ಅವರ ಸ್ಥಾನ ಖಾಲಿಯಾಗ್ತಿದೆ. ಅವರ ಸ್ಥಾನಕ್ಕೆ HD Kumaraswamy ಅವರನ್ನ ತಂದು ಕೂರಿಸೋ ಮಾತುಗಳು ಕೇಳಿ ಬರ್ತಿವೆ. ಅಂದ್ರೆ ರಾಜ್ಯಸಭೆಗೆ ಕುಮಾರಸ್ವಾಮಿ ಅವರನ್ನ ಆಯ್ಕೆ ಮಾಡಿ ತೋಮರ್ ಅವರು ವಹಿಸಿಕೊಂಡಿದ್ದ ಕೃಷಿ ಸಚಿವ ಖಾತೆಯನ್ನ ಕುಮಾರಸ್ವಾಮಿ ಅವರಿಗೆ ಕೊಡೋ ಪ್ಲಾನ್ ನಡೆದಿದೆ. ನಿಮ್ಗೆ ಗೊತ್ತಿರಲಿ, ಮಧ್ಯಪ್ರದೇಶದಲ್ಲಿ ಕೃಷಿ ಸಚಿವ ನರೇಂದ್ರ ಸಿಂಗ್ ತೋಮರ್ ಅವರ ಪುತ್ರನ ಮೇಲೆ ಕೋಟ್ಯಾಂತರ ರೂಪಾಯಿ ನಗದು ಡೀಲ್ ಆರೋಪ ಕೇಳಿ ಬಂದಿತ್ತು. ಆ ಕುರಿತ ಕೆಲ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಕೂಡ ಆಗಿದ್ವು. ಇದರ ಬೆನ್ನಲ್ಲೇ ತೋಮರ್ ಅವರನ್ನ ಕೇಂದ್ರ ಕೃಷಿ ಸಚಿವ ಖಾತೆಯಿಂದ ಕೈಬಿಟ್ಟು ಈಗ ಅವರನ್ನ ಮಧ್ಯಪ್ರದೇಶದ ವಿಧಾನಸಭಾ ಸ್ಪೀಕರ್ ಆಗಿ ನೇಮಕ ಮಾಡಿದೆ ಬಿಜೆಪಿ ಹೈಕಮಾಂಡ್. ಇದೀಗ ಅವರಿಂದ ತೆರವಾದ ಕೇಂದ್ರ ಕೃಷಿ ಸಚಿವ ಖಾತೆಯನ್ನ ಕುಮಾರಸ್ವಾಮಿಗೆ ಕೊಟ್ಟು ದಳಪತಿಗಳಲ್ಲಿ ಸಂಭ್ರಮ ಮನೆ ಮಾಡುವಂತೆ ಮಾಡು ಭರ್ಜರಿ ರಣತಂತ್ರ ಹೆಣೆಯಲಾಗಿದೆ. ಇನ್ನು ಲೋಕಸಭಾ ಚುನಾವಣೆ ಗೆಲ್ಲುವ ದೃಷ್ಟಿಯಿಂದ ಸದ್ಯದಲ್ಲೇ ಕೇಂದ್ರ ಸಚಿವ ಸಂಪುಟ ಪುನರ್ರಚನೆಯಾಗಲಿದೆ. ಆ ವೇಳೆ ಕುಮಾರಸ್ವಾಮಿ ಅವರಿಗೆ ಕೇಂದ್ರ ಸಚಿವ ಸ್ಥಾನ ನೀಡಲು ಪ್ಲಾನ್ ನಡೆದಿದೆಯಂತೆ. ಕುಮಾರಸ್ವಾಮಿ ಅವರನ್ನ ಕೇಂದ್ರದ ಕೃಷಿ ಸಚಿವರನ್ನಾಗಿ ಮಾಡಿದ್ರೆ ಹಳೆ ಮೈಸೂರು ಭಾಗದಲ್ಲಿ ದೊಡ್ಡ ಮಟ್ಟದ ಬಲ ಬರುತ್ತೆ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಳ್ಳಬಹುದು ಅನ್ನೋ ಲೆಕ್ಕಾಚಾರ ನಡೆದಿದೆ. ಮತ್ತು ಹಳೆ ಮೈಸೂರು ಭಾಗದ ಒಕ್ಕಲಿಗರ ಮತಗಳನ್ನ ಬಿಜೆಪಿಯತ್ತ ತಿರುಗಿಸಿಕೊಳ್ಳೋಕೆ ಇದೊಂದು ಹೊಸ ರಣತಂತ್ರ ಅನ್ನೋದು ಅಮಿತ್ ಶಾ ಅವರ ಲೆಕ್ಕಾಚಾರ. ಸದ್ಯ ಜೆಡಿಎಸ್ 3ರಿಂದ 4 ಕ್ಷೇತ್ರಗಳನ್ನ ಬಿಜೆಪಿಯಿಂದ ಕೇಳುತ್ತಿದೆ. ಆದ್ರೆ ಕೊನೆಗೆ 3 ಕ್ಷೇತ್ರಗಳು ಫೈನಲ್ ಆಗೋದಂತೂ ಗ್ಯಾರಂಟಿ. ಅಷ್ಟೇ ಅಲ್ಲ, ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ನಾಯಕರು ತುಂಬಾ ಖುಷಿಯಾಗಿ ತುಂಬು ಮನಸ್ಸಿನಿಂದ ಬಿಜೆಪಿಗೆ ಸಪೋರ್ಟ್ ಮಾಡಬೇಕು ಅನ್ನೋದು ಬಿಜೆಪಿಯ ಲೆಕ್ಕಾಚಾರ. ಹೀಗಾಗಿನೇ ಮೊದಲು ಕುಮಾರಸ್ವಾಮಿ ಅವರಿಗೆ ಕೇಂದ್ರ ಸಚಿವ ಸ್ಥಾನ ಕೊಟ್ರೆ ಹಳೆ ಮೈಸೂರು ಭಾಗದ ಒಕ್ಕಲಿಗ ಮತದಾರರು ಫುಲ್ ಖುಷಿಯಾಗ್ತಾರೆ. ಆ ಮೂಲಕ ಒಕ್ಕಲಿಗರ ಮತಗಳನ್ನ ಬಿಜೆಪಿ ಕಡೆ ಅನಾಯಾಸವಾಗಿ ತಿರುಗಿಸಿಕೊಳ್ಳಬಹುದು ಅನ್ನೋದು ಬಿಜೆಪಿಯ ಪ್ಲಾನ್. ಇನ್ನ ಕುಮಾರಸ್ವಾಮಿ ಅವರು ಈ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೋ ಅನ್ನೋ ಅನುಮಾನವೂ ಇದೆ. ಆದ್ರೆ ಅದಿನ್ನೂ ಫೈನಲ್ ಆಗಿಲ್ಲ. ಇದರ ಮಧ್ಯೆ ಕೇಂದ್ರ ಮಂತ್ರಿ ಹುದ್ದೆಯಂತೂ ಫಿಕ್ಸ್ ಆಗಿ ಹೋಗಿದೆ. ಇದೇ ರೀತಿ ಜೆಡಿಎಸ್ ಮತ್ತು ಕುಮಾರಸ್ವಾಮಿಗೆ ಮತ್ತು ಒಂದು ಗುಡ್ ನ್ಯೂಸ್ ಕೊಟ್ಟಿದೆ ಕೇಂದ್ರ ಬಿಜೆಪಿ. ಅದೇನು ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿಕೊಡೋದು. ನಿಖಿಲ್ ರಾಜಕೀಯ ರಂಗ ಪ್ರವೇಶಕ್ಕೆ ಬಿಜೆಪಿ ಸಾಥ್. ಅಪ್ಪ ಕೇಂದ್ರಕ್ಕೆ, ಮಗ ರಾಜ್ಯ ರಾಜಕಾರಣಕ್ಕೆ. ಹೌದು ವೀಕ್ಷಕರೇ, HD Kumaraswamy ಅವರಿಗೆ ಕೇಂದ್ರ ಸಚಿವ ಸ್ಥಾನ ಕೊಡೋದ್ರ ಜೊತೆಗೆ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರ ರಾಜಕೀಯ ಭವಿಷ್ಯವನ್ನ ಸೆಟ್ ಮಾಡೋಕೆ ಬಿಜೆಪಿ ಹೈಕಮಾಂಡ್ ಭರವಸೆ ಕೊಟ್ಟಿದೆಯಂತೆ.
ಅಂದ್ರೆ ಮಂಡ್ಯದ ಎಂಪಿ ಟಿಕೆಟ್ ನಿಖಿಲ್ಗೆ ಕೊಡ್ತಾರೆ ಅಂತಲ್ಲ. ಕುಮಾರಸ್ವಾಮಿ ಕೇಂದ್ರದ ಮಂತ್ರಿಯಾಗಿ ರಾಷ್ಟ್ರ ರಾಜಕಾರಣಕ್ಕೆ ಹೋದ್ರೆ ಕುಮಾರಸ್ವಾಮಿ ಅವರಿಂದ ತೆರವಾಗೋ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಲೋಕಸಭಾ ಎಲೆಕ್ಷನ್ ಜೊತೆಗೆ ಬೈ ಎಲೆಕ್ಷನ್ ನಡೆಯುತ್ತೆ. ಆ ಎಲೆಕ್ಷನ್ ನಲ್ಲಿ ದೋಸ್ತಿ ಅಭ್ಯರ್ಥಿ ನಿಖಿಲ್ ಅಂತ ಬಿಂಬಿಸಿ ಅದೇ ಮೋದಿ ವೇವಲ್ಲಿ ನಿಖಿಲ್ ರನ್ನ ಗೆಲ್ಲಿಸಿಕೊಳ್ಳೋ ಲೆಕ್ಕಾಚಾರ ನಡೆದಿದೆ. ಇನ್ನ ತಮಗೆ ಕಂಟಕವಾಗಿ ಕಾಡ್ತಿದ್ದ ಸಿಪಿ ಯೋಗೇಶ್ವರ್ ಅವರನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಡಿಕೆ ಸುರೇಶ್ ವಿರುದ್ಧ ಕಣಕ್ಕಿಳಿಸಿ ಅವರಿಗೆ ಕುಮಾರಸ್ವಾಮಿ ಬೆಂಬಲ ಕೊಟ್ರೆ ನಿಖಿಲ್ಗೆ ಚನ್ನಪಟ್ಟಣದಲ್ಲಿ ಯಾವುದೇ ವಿರೋಧ ಒಡ್ಡದಂತೆ ನೋಡಿಕೊಳ್ಳೋ ಪ್ಲಾನ್ ಕೂಡ ಮಾಡಲಾಗಿದೆ. ಅಂದ್ರೆ ಒಂದೇ ಕಲ್ಲಲ್ಲಿ ಹಲವು ಹಕ್ಕಿ ಒಡೆಯುವ ರಣತಂತ್ರವನ್ನ HD Kumaraswamy ಹಾಕೊಂಡಿದ್ದಾರೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಇದು ಜೆಡಿಎಸ್ ನ ಪ್ಲಾನ್ ಅಲ್ಲ, ಪಕ್ಕಾ ಬಿಜೆಪಿಯ ಮಾಸ್ಟರ್ ಪ್ಲಾನ್. ಹುಲಿ ಬೇಟೆಯಾಡೋಕೆ ಮೇಕೆನ ಬಲಿ ಕೊಟ್ಟಂತೆ, ದೊಡ್ಡ ಮೀನನ್ನ ಹಿಡಿಯೋಕೆ ಎರೆ ಹುಳುವನ್ನ ಗಾಳಕ್ಕೆ ಹಾಕಿದಂತೆ ಜೆಡಿಎಸ್ಗೆ ಕೇಂದ್ರದ ಮಂತ್ರಿ ಸ್ಥಾನ ಕೊಡೋದ್ರ ಮೂಲಕ ಬಿಜೆಪಿ ನಾಯಕರು ತಮಗೆ ಕಬ್ಬಿಣದ ಕಡಲೆಯಾಗಿದ್ದ ಮತ್ತು ಜೆಡಿಎಸ್ ನ ಭದ್ರಕೋಟೆ ಅಂತಲೇ ಬಿಂಬಿತವಾಗಿದ್ದ ಹಳೆ ಮೈಸೂರನ್ನ ಕೈವಶ ಮಾಡಿಕೊಳ್ಳುವ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಇನ್ನ ಕುಮಾರಸ್ವಾಮಿ ಅವರಿಗೆ ಕೇಂದ್ರದ ಮಂತ್ರಿ ಸ್ಥಾನ ಕೊಟ್ಟರು ಅದು ಲೋಕಸಭಾ ಎಲೆಕ್ಷನ್ ಮುಗಿಯೋವರೆಗೂ ಮಾತ್ರ. ಆನಂತರ ಕೇಂದ್ರದಲ್ಲಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತೋ ಇಲ್ವೋ ಅನ್ನೋ ಅನುಮಾನವೂ ಇದೆ. ಒಂದೊಮ್ಮೆ ಕೇಂದ್ರದಲ್ಲಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಕುಮಾರಸ್ವಾಮಿ ಅವರಿಗೆ ಅನುಪಯುಕ್ತ ಕೇಂದ್ರದ ಖಾತೆ ಕೊಟ್ಟು ಅವರನ್ನ ಸೈಡಲ್ಲಿರೋ ಸಾಧ್ಯತೆಯೂ ಇದೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಕುಮಾರಣ್ಣನಿಗೆ ಲಡ್ಡು ಕೊಟ್ಟು ಜೆಡಿಎಸ್ ಭದ್ರಕೋಟೆಗೆ ಬಿಜೆಪಿ ಕೈ ಹಾಕಿದೆ. ಆ ಮೂಲಕ ಕುಮಾರಣ್ಣನನ್ನ ಹಳ್ಳಕ್ಕೆ ತಳ್ಳುತ್ತಿದೆ ಬಿಜೆಪಿ. ಇದೆಲ್ಲವನ್ನು ಸೂಕ್ಷ್ಮವಾಗಿ ನೋಡುತ್ತಿರೋ ಸಿಎಂ ಸಿದ್ದಣ್ಣ ಮುಸಿ ಮುಸಿ ನಗ್ತಿದ್ದಾರೆ. ಹಾಗಾದ್ರೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಕಮಲದಳದ ದೋಸ್ತಿ ರಣತಂತ್ರ ವರ್ಕೌಟ್ ಆಗುತ್ತಾ? ಬಿಜೆಪಿ ಜೊತೆ ದೋಸ್ತಿ ಮಾಡಿಕೊಂಡು ಜೆಡಿಎಸ್ ತನ್ನ ಅಸ್ತಿತ್ವಕ್ಕೆ ಕುತ್ತು ತಂದುಕೊಳ್ಳುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.